ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟಗಾರ ನಮಸ್ತೆ. ಎಲ್ಲರ ಚಿತ್ತ ಧರ್ಮಸ್ಥಳ ಗ್ರಾಮದ ಕಡೆ ಏನಾಗ್ತಾ ಇದೆ ಅಂತ ರಾಜ್ಯದ ಜನತೆ ಗೊತ್ತಾಗಿರ್ಬೋದು. ಸತ್ಯ ನ್ಯಾಯಪರ ಹೋರಾಟ ನಡೀತಾ ಇರೋದು ಹೌದು, ಮಹೇಶನ ತಂಡ ಮಾಡ್ತಾ ಇದ್ದಾರಂತ. ಧರ್ಮ ಉಳಿ ಉಳಿಲೇಬೇಕು, ಅಧರ್ಮ ನಾಶ ಆಗಲೇಬೇಕು. ಅದರಿಂದ ಯಾರೆಲ್ಲ ಬಿದ್ದರೆ ಅವರೆಲ್ಲ ಹೋಗ್ಬೇಕು. ಆ ರೀತಿಯಲ್ಲಿ ಇದೆ ಅಂತ ಗೊತ್ತಾಗಿರ್ಬೋದು. ಇವಾಗ ಒಂದು ಕಡೆಯಿಂದ ಸೌಜನ್ಯ ಪರ ಹೋರಾಟಗಾರರು ಷಡ್ಯಂತ್ರ ಮಾಡಿದ್ದಾರೆ, ಷಡ್ಯಂತ್ರ ಮುಖಾಂತರವಾಗಿ ದೇವಸ್ಥಾನ ತೇಜೋವಧೆ ಮಾಡ್ತಾ ಇದ್ದಾರೆ ಎಂಬ ಸುದ್ದಿಯನ್ನು ಒಂದು ಕಡೆಯಿಂದ ಹಚ್ಚುತ್ತಾ ಇದ್ದಾರೆ. ಸತ್ಯ ಇದೆ, ಅದು ಹೊರಗೆ ಬರಬೇಕು. ಒಂದು ಕಡೆಯಿಂದ ದೇವರ ಮೊರೆ ಹೋಗ್ತಾ ಇದ್ದಾರೆ, ಒಂದು ಕಡೆಯಿಂದ ಒಂದಿಷ್ಟು ರಾಜಕೀಯ ವ್ಯಕ್ತಿಗಳೆಲ್ಲ ಸೇರಿ ಅವರ ಪಬ್ಲಿಸಿಟಿಗೋಸ್ಕರ ದೇವರ ರಕ್ಷಣೆಗೆ ಬರ್ತಾ ಇದ್ದಾರೆ. ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಾ ಇರುವ ಆ ಮಂಜುನಾಥ ಅಣ್ಣಪ್ಪ ಸ್ವಾಮಿ ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಾ ಇದ್ದಾರೆ. ಆದರೆ ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ರಕ್ಷಣೆ ಮಾಡಲಿಕ್ಕೆ ಇನ್ನೊಬ್ಬರು ರಾಜಕೀಯವರು ಬರ್ತಾ ಇದ್ದಾರೆ. ಇದು ಬೇಕಿತ್ತ? ಇದನ್ನೆಲ್ಲ ಬದಿಗೊತ್ತಿ ಎಲ್ಲರೂ ಪ್ರತಿಯೊಬ್ಬರಿಗೆ ಕೇಳ್ಕೊಳ್ಳೋದಷ್ಟು ಇದನ್ನೆಲ್ಲ ಬದಿಗೊತ್ತಿ ಸತ್ಯವನ್ನು ಹುಡುಕಿ ಅಂತ ಹೇಳಿ. ಈ ಧರ್ಮಸ್ಥಳಕ್ಕೆ ಏನೋ ಆಗಿರುವಂಥ ಏನೋ ಒಂದು ಕಲಂಕ ಅದು ಹೋಗ್ಲಾಡಿಸ್ಬೇಕಾದ್ರೆ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕಾಗತ್ತೆ. ಸತ್ಯ ಹುಡುಕೋ ದಾರಿಯಲ್ಲಿ ಹೋಗ್ಬೇಕು. ಯಾವುದೇ ಒಂದು ಸರ್ಕಾರ ಬರುವಾಗ ಆ ಹಿಂದೂ ವಿರೋಧಿ, ಇಲ್ಲ ದೇವಸ್ಥಾನ ವಿರೋಧಿ ಅಂತ ಎಲ್ಲ ಇರಬೇಕಾಗಿರೋದು. ಒಳ್ಳೆ ರೀತಿಯಲ್ಲಿ ಏನಾಗಿದೆ ಅಂತ ಎಂಕ್ವೈರಿ ಮಾಡ್ಬೋದಿತ್ತಲ್ಲ, ಇದು ಮಾಡ್ತಾ ಇಲ್ಲ. ಯಾರನ್ನು ರಕ್ಷಣೆ ಮಾಡುವ ಕೆಲಸ ಯಾರೂ ಮಾಡಬೇಡಿ ಅಂತಲೂ ಒಂದನೇದಾಗಿ ಹೇಳ್ತಾ ಇದ್ದೀನಿ. ಅದ ನಂತರ ಒಂದಿಷ್ಟು ಮಾಧ್ಯಮಗಳಲ್ಲಿ ಸುಜಾತ ಮೇಡಮ್ ಅವರು ಅವರನ್ನು ಕರೆಸಿ ಅವರ ಹೆಸರಲ್ಲಿ ಏನೋ ಒಂದು ಡ್ರಾಮಾ ಮಾಡ್ತಾ ಇದ್ದಾರೆ, ಇದು ಇವರು ಬೇಕು ಬೇಕಂತ ಮಾಡಿರೋದು, ದೇವಸ್ಥಾನ ತೇಜೋದಕ್ಕೆ ಮಾಡಿರೋದು ಅಂತ ಹೇಳ್ತಾ ಇದ್ದಾರೆ. ಒಂದು ಮಾತ್ರ ನಿಮಗೆ ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ದೇವಸ್ಥಾನದ ತೇಜೋವಧೆ ಯಾರು ಮಾಡಿಲ್ಲ. ಅವ್ರು ಮಾಡ್ರೆ ಅವ್ರು ನೇರವಾಗಿ ಅವರೇ ಮಾಡಿರೋದು. ನಾವೇನಾದರೂ ಸರಿ ಓಕೆ ಈ ಥರ ಆಗಿದೆ ಹಂಗಾದ್ರೆ ಸರಿ ಅವರಿಗೆ ಒಂದು ನ್ಯಾಯ ಕೊಡಿಸೋಣ ಎಂಬ ಚಿಂತೆಯಿಂದ ಅವ್ರನ್ನ ಕರೆಸ ಹೊರತು ಕರೆಸ್ಕೊಂಡಿರೋದು ಹೊರತು ಬೇರೆ ಯಾವುದೇ ಒಂದು ಚಿಂತೆಯನ್ನು ನಾವು ಕರೆಸಿಲ್ಲ. ಅದಕ್ಕೋಸ್ಕರ ಒಂದಿಷ್ಟು ಟ್ರೋಲ್ ಮಾಡ್ತಾ ಇದ್ದೀರಾ, ಅದು ಅದಕ್ಕೋಸ್ಕರ ಒಂದಿಷ್ಟು ಅವರ ಹೆಸರನ್ನ ಅವರ ಫೋಟೋನಿಟ್ಟು ಬುರುಡೆ ಗ್ಯಾಂಗ್ ಅಂತ ಹೇಳಿ ಒಂದು ಸುದ್ದಿ ಮಾಡ್ತಾ ಇದ್ದೀರಾ. ಧರ್ಮ ಉಳಿಬೇಕು ಎಂಬ ಚಿಂತೆಯಿಂದ ಕೆಲಸ ಮಾಡ್ತಾ ಇರುವಾಗ ಎಲ್ಲರೂ ಸೇರಿ ಹೋರಾಟಗಾರರ ತೇಜೋವಧೆ ಮಾಡಿ ಅವರನ್ನು ಬದಿ ಎತ್ತಬೇಕು, ಅವರನ್ನು ಜೈಲಿಗೆ ಕಳಿಸಲೇಬೇಕು, ಅವರಿದ್ದರೆ ಆಗಲ್ಲ ಈ ಭೂಮಿ ಮೇಲೆ. ಈ ಚಿಂತೆ ಎಲ್ಲ ಮಾಡ್ತಾ ಇದಾರಲ್ಲ ಅವರಿಗೆ ಎಲ್ಲರಿಗೂ ಇವತ್ತಲ್ಲ ನಾಳೆ ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಶಿಕ್ಷೆ ಕೊಟ್ಟೇ ಕೊಡ್ತಾರೆ. ಅದು ಕಾಯ್ತಾ ಇರಿ ನೀವು. ನಾವು ಯಾರಿಂದಲೂ ಒಂದು ರೂಪಾಯಿ ತೆಗೆದು ಕೆಲಸ ಮಾಡ್ತಾ ಇಲ್ಲ ಇಲ್ಲಿ. ನಿಷ್ಠೆಯಿಂದ ಎಲ್ಲ ಆಗಿರೋ ವಿಷಯ ಏನಂತ ಗೊತ್ತಿದ್ದೇ ಮಾಡ್ತಾ ಇರೋದು. ಎಸ್ ಐ ಟಿ ತನಿಖೆ ಆಗ್ತಾ ಇದೆ. ನಮ್ಮಿಂದ ಏನೆಲ್ಲ ದಾಖಲೆ ಬೇಕು ಎಲ್ಲವನ್ನು ಕೇಳಿದ್ದಾರೆ, ಎಲ್ಲವನ್ನು ಕೊಡ್ತಾ ಇದ್ದೀವಿ. ಅವ್ರಿಗೂ ಎಲ್ಲೋ ಷಡ್ಯಂತ್ರ ಕಾಣಿಸ್ತಾ ಇಲ್ಲ ಅಂತ ಕಾಣಿಸ್ತಾ ಇದ್ದೀವಿ. ಷಡ್ಯಂತ್ರ ಆದರೆ ಒಂದಿಷ್ಟು ದುಡ್ಡು ತೆಗಿಬೇಕು, ಇಂದಷ್ಟು ದುಡ್ಡು ಇಂಥವ್ರಿಗೆ ಕೊಡಬೇಕು, ಇಂಥ ಕೆಲಸವನ್ನು ಮಾಡಬೇಕು, ಇಂಥ ಕೆಲಸವನ್ನೇ ಮಾಡಬೇಕು. ಆ ಒಂದು ಚಿಂತೆಯಲ್ಲಿ ಒಂದು ಗುಂಪಾಗಿ ಸಭೆ ಸೇರಿ ಗುಂಪಾಗಿ ಮೀಟಿಂಗ್ ಸೇರಿ ಎಲ್ಲ ಮಾಡಿದ್ರೆ ಷಡ್ಯಂತ್ರ ಹೇಳ್ಬೋದು.
ಇವಾಗ ನನಗೇನು ಗೊತ್ತಿದೆ ಆ ವಿಷಯವನ್ನು ನಾನು ಪ್ರಸ್ತಾಪನೆ ಮಾಡ್ತಾ ಇದ್ದೀವಿ. ಗಿರೀಶನವರಿಗೆ ಏನು ಗೊತ್ತಾಗಿದೆ ಅದು ಅವರು ಪ್ರಸ್ತಾಪನೆ ಮಾಡ್ತಾ ಇದ್ದೀವಿ. ಮಹೇಶನಿಗೆ ಏನಿದೆ ಅದನ್ನು ಅವರು ಪ್ರಸ್ತಾಪನೆ ಮಾಡೋದು ಹೊರತು ಗೂಢಾಲೋಚನೆ ಮಾಡಿ ಒಂದು ಸಭೆ ಸೇರಿ ಇಂಥನ್ನೇ ಹೇಳ್ಬೇಕು, ಇಂಥದಕ್ಕೆ ಇಷ್ಟು ದುಡ್ಡು ಕೊಡ್ತೀವಿ, ಇಂಥ ಇಷ್ಟು ದುಡ್ಡು, ಈ ಥರ ಯಾವುದೇ ಕೆಲಸ ಕಾರ್ಯವು ನಡೀತಾ ಇಲ್ಲ. ನೀವು ಸುಮ್ಮನೆ ದೇವಸ್ಥಾನ ವಿರುದ್ಧ ಷಡ್ಯಂತ್ರ ಷಡ್ಯಂತ್ರ ಹೇಳ್ಬೇಡಿ. ನಾವು ಯಾವುದೇ ಕಾರಣಕ್ಕೂ ದೇವಸ್ಥಾನ ವಿರುದ್ಧ ಯಾವುದೇ ಷಡ್ಯಂತ್ರ ನಡೆಸ್ತಾ ಇಲ್ಲ. ಇವ ನಿಮಗೆಲ್ಲ ಗೊತ್ತಾಗಿರ್ಬೋದು, ಏನು ಸೌಜನ್ಯ ಮಾವ ಎಸ್ ಐ ಟಿ ಅಧಿಕಾರಿಯವರನ್ನು ಬಂಗ್ಲಗುಡ್ಡೆ ಮೇಲೆ ಕರ್ಕೊಂಡು ಹೋಗುವಾಗ, ಏನೋ ಮಾಜರಿ ಮಾಡ್ಲಿಕ್ಕೆ ಕರ್ಕೊಂಡು ಹೋಗುವಾಗ ಹೋಗೋ ಹೊತ್ತು ಒಂದು ಎರಡು ತೋರಿಸ್ತಾರೆ. ಆನಂತರ ಎರಡು ದಿನ ಬಿಟ್ಟು ತಿರ್ಗಾ ಇಳಿದು ಬರುವಾಗ ಇನ್ನೊಂದು ಕಡೆಗೆ ಒಂದಿಷ್ಟು ಅಸ್ಥಿಪಂಜರವನ್ನು ತೋರಿಸ್ತಾರೆ. ಅದನ್ನೆಲ್ಲ ತೆಗಿತಾ ಇದ್ದಾರೆ. ಆದರೆ ಎಷ್ಟು ಇದೆ ಅಂತ ಏನು ನಮಗೆ ಸರಿಯಾಗಿ ಮಾಹಿತಿ ಇಲ್ಲ. ಎಲ್ಲ ಮಾಧ್ಯಮವರು ಎಲ್ಲವರು ಹೇಳುವಂಗೆ ನಮಗೆ ಹೇಳಲಿಕ್ಕೂ ಆಗಲ್ಲ, ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ. ಅವರು ಅವರ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ಸಹಕಾರ ಕೊಡಬೇಕು. ಅದರೊತ್ತು ಇಂಥ ಒಂದು ಪ್ರಕರಣವನ್ನು, ಇದು ಸಣ್ಣ ಪ್ರಕರಣ ಅಲ್ಲ, ದೊಡ್ಡ ಗಂಭೀರವಾದ ಪ್ರಕರಣ, ಅದನ್ನು ಮುಚ್ಚಾಕೋ ಕೆಲಸಕ್ಕೆ ಯಾರು ಕೈ ಜೋಡಿಸಬೇಡಿ. ನ್ಯಾಯಯುತವಾಗಿ ಹೋರಾಟ ಮಾಡೋದ್ರೆ ಅವ್ರಿಗೆ ಕೇಳಿ ಏನಂತ, ಸತ್ಯ ಹೌದಾ ಅಲ್ಲವಾ ಅಂತ. ಭೀಮಾ ಅಂತ ಹೇಳಿ ಬಂದವ ಸುಳ್ಳು ಹೇಳ್ದಲ್ಲ, ನಡೆದಿರೋ ಘಟನೆ ಹೇಳಿರೋದು, ಅದು ತನಿಖೆ ಆಗಲೇಬೇಕು. ಅದು ಯಾರು ಏನಕ್ಕೋಸ್ಕರ ಎದುರಿಸಿರುವುದು, ಯಾರು ಆಮಿಷೊಡ್ಡಿರುವುದು, ಯಾರಕ್ಕೆ ಪ್ರಭಾವಕ್ಕೆ ಒಳಗಾಗಿರುವುದು ಎಂಬುದೆಲ್ಲ ಸತ್ಯ ಹೊರಗೆ ಬರಬೇಕು. ಜನಕ್ಕೆ ಸತ್ಯ ತಿಳಿಸಲೇಬೇಕಾಗತ್ತೆ, ತಿಳಿಯಲೇಬೇಕದು. ಆ ಕೆಲಸ ಆಗಲೇಬೇಕು. ಮನೆಯಲ್ಲೊಂದು ಏರ್ ಗನ್ ಸಿಕ್ಕಿದಕ್ಕೆ ಇಲ್ಲ ಅದು ಗನ್ ತರ ತೋರಿಸ್ತಾ ಇದ್ದಾರೆ. ಇವಾಗ ಮುನ್ನಿಂದ ನಾವು ವಕೀಲರಿಗೆಲ್ಲ ಮಾತಾಡಿಸ್ತಾ ಇರುವಾಗ ಹೇಳ್ತಾ ಇದ್ದಾರೆ, ಅದು ಏರ್ ಗನ್ ಆದ್ರೆ ಆ ಏರ್ ಗನ್ನು ಒಂದು ಆರು ವರ್ಷ ಹಿಂದೆ ಏನೋ ಒಂದು ಕಾನೂನಲ್ಲಿ ತಿದ್ದುಪಡಿ ಆಗಿದೆ ಅಂತ. ಅಂದ್ರೆ ಏರ್ ಗನ್ ತಗೊಳ್ಬೇಕಾದ್ರೆ ಶಾಪ್ ಅವರಿಗೆ ಯಾರು ಸೇಲ್ ಮಾಡ್ತದೆ ಅವರಿಗೆ ಆಧಾರ್ ಕಾರ್ಡು ಅದು ಇದೆಲ್ಲ ಕೊಟ್ಟು ಕೊಡ್ಬೇಕಂತಿತ್ತಂತೆ. ಆ ನೋಟಿಫಿಕೇಶನ್ ಎಲ್ಲಿದೆ, ಯಾರಿಗೆ ತಿಳಿಸಿದಿರಿ, ಇದು ಗೊತ್ತಾಗಬೇಕಲ್ಲ. ಇದು ಗೊತ್ತಾದ ನಂತರ ಹೌದಲ್ಲ ಅಂತ ಗೊತ್ತ. ಇವರು ಏನು ಹತ್ತನ್ನೆರಡು ವರ್ಷ ಹಿಂದೆ ನಾ ತಾತನ ಎಲ್ಲೋ ಇದ್ದ ಗನ್ನಂತೆ ಎಲ್ಲೋ ಇಟ್ಟಿದ್ದಾರಂತೆ, ಅದು ಯೂಸು ಮಾಡ್ತಾ ಇರಲ್ಲ ಅದು. ಅದರ ವಿರುದ್ಧ ಇವಾಗ ಪ್ರಕರಣ ದಾಖಲು ಮಾಡಿ ಏನೋ ಒಂದು ಕೆಲಸ ನಡೀತಾ ಇದೆ. ಅದು ಕಾನೂನು ಚೌಕಲ್ಲಿ ಏನೋ ನಡೀಲಿ, ಅದಕ್ಕೆ ಅವರು ಸಹಕಾರ ಕೊಡ್ತಾ ಇದ್ದಾರೆ. ಅದು ಇಲ್ಲ, ಇವಾಗ ನೋಟಿಫಿಕೇಶನ್ ಮಾಡುವಾಗ ಹೇಳ್ಬೇಕಿತ್ತು ಈ ತರ ಇದೆ, ಜನಕ್ಕೆ ತಿಳಿಸ್ಬೇಕು. ಎಷ್ಟೋ ಮನೆಯಲ್ಲಿ ಇದೆ, ಅಲ್ಲೇ ಬಂದಿರುವ ಅಧಿಕಾರಿಯವರು ಹೇಳ್ತಾರೆ ಅಲ್ಲ ಇದು ಏರ್ ಗನ್ ಅಲ್ಲೋ, ಇದು ನನ್ನ ಮನೆಯಲ್ಲೂ ಇದೆ ಅಂತ ಹೇಳ್ತಾರೆ, ಇರಲಿ ಅಂತ ತಗೊಂಡೋದ್ರಂತೆ. ಅದು ಕಾನೂನು ಪ್ರಕಾರ ಯಾವುದಕ್ಕೂ ಅವರು ಸಹಕಾರ ಕೊಡ್ತಾ ಇದ್ದಾರೆ. ಯಾವುದೇ ಬಂದರೂ ಅವರು ಸತ್ಯಪರ ಹೋರಾಟ ಮಾಡ್ತಾ ಇರೋದು, ಅವರಿಗೆ ಅವರು ಅದಕ್ಕೆ ತಲೆಬಾಗಿ ನಡೀತಾ ಇದ್ದಾರೆ.
ಒಬ್ಬರ ಅಸ್ಥಿಪಂಜರ ಈಗ ಮಡಿಕೇರಿಯಲ್ಲಿ ಯಾರೊಬ್ರು ನಾಪತ್ತೆ ಆಗಿರೋರ್ದು ಅಲ್ಲಿ I D card ಎಲ್ಲ ಸಿಕ್ಕಿದೆ ಅಂತೆ, ಅವ್ರದ್ದು ಅಂತ ಹೇಳ್ತಾ ಇದ್ದಾರೆ.
ಸರ್, ಆ ವಿಷಯದಲ್ಲಿ ನಾವು ಏನು ಮಾತಾಡಲಿಕ್ಕಿಲ್ಲ, ನಮಗೆ ಗೊತ್ತೂ ಇಲ್ಲ ಏನಾಗ್ತಾ ಇದೆ ಅಂತ. ಅವರು ಎಸ್ ಐ ಟಿ ಅವರು ಹೇಳೋದೇ ಇಲ್ಲ ಅವರು. ಮತ್ತೆ ಯಾವ ರೀತಿಯಲ್ಲಿ ಮಾಧ್ಯಮ ಸುದ್ದಿ ಮಾಡ್ತಾರೋ ಗೊತ್ತಿಲ್ಲ. ಅದ I D card ಸಿಗಿರ್ಬೋದು, ಆದರೆ ಅವರದ್ದೇ ಅಸ್ಥಿಪಂಜರ ಅಂತ ಗೊತ್ತಿಲ್ವಲ್ಲ. ಎಲ್ಲ ತನಿಖೆಯಲ್ಲಿ ಆಗ್ಬೇಕು ತಾನೆ. ಅದು ಲ್ಯಾಬಿಗೆ ಹೋಗ್ಬೇಕು, ಲ್ಯಾಬಿಗೆ ಹೋಗಿ ಅವರ ಮನೆಯವ್ರು ಬರಬೇಕು, ಇವರು ಹೌದಾ ಅಲ್ವಾ, ಅವ್ರ ಮನೇಲಿ ಇದ್ರ ಏನೆಲ್ಲ ಎಂಕ್ವೈರಿ ಆಗ್ಬೇಕು ತಾನೆ. ಎಂಕ್ವೈರಿ ಆದ್ಮೇಲೆ ತಾನೇ ಗೊತ್ತಾಗೋದು. ಅದು ಇದನ್ನ ಇವರು ಠಾಣೆಗೆ ಕೊಡ್ಬೋದು, ಠಾಣೆಗೆ ಕೊಟ್ಟರೆ ಠಾಣೆಯಿಂದ ತನಿಖೆ ನಡೆಸಿ ಮಾಹಿತಿ ಬಂದರೆ ನಮ್ಗೆ ಹೇಳ್ಬೋದು. ಅದರೊತ್ತು ನಾವು ಇಲ್ಲ ಸಲ್ಲದ ಸುಳ್ಳುಗಳನ್ನು ಹೇಳಲಿಕ್ಕೆ ನಾವು ಬರೋದಿಲ್ಲ.